ಇನ್ನು ದರ್ಶನ್ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಸುಮಲತಾ ಮಾರ್ಮಿಕವಾದಂತಹ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಇಂಗ್ಲಿಷ್ ಸಾಲೊಂದರನ್ನ Instagram ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಸ್ಟೋರಿಯಲ್ಲಿ. ನೋಡಿ, ಈ ಒಂದು ಬೆಳವಣಿಗೆ ಬೆನ್ನಲ್ಲೇ ಅವ್ರೇನು ಅನ್ಫಾಲೋ ಮಾಡಿದ್ದಾರೆ ಅದರ ಬೆನ್ನಲ್ಲೇ ಇಂಗ್ಲಿಷ್ ಸಾಲೊಂದನ್ನ ತಮ್ಮ Instagram ಸ್ಟೋರಿಯಲ್ಲಿ ಸುಮಲತಾ ಪೋಸ್ಟ್ ಮಾಡಿದ್ದಾರೆ. ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತದೆ ಅಂದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೆ, ಪಶ್ಚಾತ್ತಾಪ ಇಲ್ಲದೆ ಬೇರೆಯವ್ರಿಗೆ ನೋವು ಮಾಡ್ತಾರೆ, ತಪ್ಪನ್ನ ಬೇರೆಯವ್ರ ಮೇಲೆ ಹಾಕುತ್ತಾರೆ. ನೋಡಿ, ಆ ಅರ್ಥ ಗೊತ್ತಾಗಬೇಕು. ಅವರು ಮಾಡಿರುವಂಥ ಪೋಸ್ಟ್ ಹಿಂದಿರುವಂಥ ಮರ್ಮ ಏನು, ಆದ್ಯಾಗೂ ಅವರು ತಮ್ಮನ್ನ ತಾವು ಹೀರೋ ಎಂದುಕೊಳ್ತಾರೆ ಎಂದು ಪೋಸ್ಟ್ ಮಾಡಿದ್ದಾರೆ. ಸುಮಲತಾ ಅವ್ರ ಪೋಸ್ಟ್ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗಳಾಗ್ತಾ ಇದೆ. ಏನು ಇವರ ಮಾತಿನ ಮರ್ಮ ಅಂದ್ರೆ, ಈ ಪೋಸ್ಟ್ ಹಿಂದಿನ ಕಾರಣ ಏನು? ಅದರಲ್ಲೂ ದರ್ಶನ್ ಅನ್ಫಾಲೋ ಮಾಡಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಸುಮಲತಾ ಅವರು ಈ ಪೋಸ್ಟ್ ಅನ್ನು ಮಾಡ್ತಾರೆ. ನೋಡಿ, ಒಂದ್ ಕಡೆ ದರ್ಶನ್ ಅನ್ಫಾಲೋ ಮಾಡಿರೋದನ್ನು ನೋಡ್ತಿದ್ದೇವೆ, ಇನ್ನೊಂದು ಕಡೆ ಅವರ ಪೋಸ್ಟನ್ನು ನೋಡ್ತಾ ಇದ್ದೇವೆ, ಸ್ಟೋರಿಲಿ ಹಾಕೊಂಡಿದ್ದು. ಅಂದ್ರೆ ಅವರು ಇಂಗ್ಲಿಷ್ ಸಾಲೊಂದನ್ನ ಹಾಕೊಂಡಿದ್ದಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಯಾರು ಸತ್ಯವನ್ನ ತಿರುಚುತ್ತಾರೆ ಅಂದ್ರೆ ಇಲ್ಲಿ ಯಾರೋ ಸತ್ಯವನ್ನ ತಿರುಚಿದ್ದಾರೆ, ಸುಳ್ಳು ಹೇಳಿದ್ದಾರೆ, ನಾಟಕ ಮಾಡಿದ್ದಾರೆ, ಪಶ್ಚಾತ್ತಾಪ ಇಲ್ಲದೆ ಬೇರೆಯವ್ರಿಗೆ ನೋವು ಮಾಡ್ತಾರೆ ಅಂದ್ರೆ ಇಲ್ಲಿ ಯಾರೋ ನೋವು ಕೊಟ್ಟಿದ್ದಾರೆ, ಅವರ ತಪ್ಪಿನ ಪಶ್ಚಾತ್ತಾಪ ಇಲ್ಲದೆ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕ್ತಾರೆ. ಏನಾಗಿರ್ಬೋದು ಹಂಗಾದ್ರೆ? ದರ್ಶನ್ ಏನು ಸುಮಲತಾ ಅವ್ರಿಗೆ ಹರ್ಟ್ ಆಗುವಂಥದ್ದು ಏನಾದರೂ ಮಾಡಿದ್ರಾ? ಅಥವಾ ಸುಮಲತಾ ಅವರೀಗ ಸಹಜವಾಗಿ ಅಂತರ ಕಾಯ್ದುಕೊಂಡಿದ್ದು ದರ್ಶನ್ಗೆ ಅವರ ಅಸಮಾಧಾನಕ್ಕೆ ಕಾರಣ ಆಯ್ತಾ? ನೋಡಿ, ತಪ್ಪನ್ನ ಬೇರೆಯವ್ರ ಮೇಲೆ ಹಾಕ್ತಾರೆ, ಅವರು ತಮ್ಮನ್ನ ತಾವು ಹೀರೋ ಅಂದುಕೊಳ್ತಾರೆ. ಈ ಪೋಸ್ಟನ್ನು ಹಾಕಿದ್ದಾರೆ ಸುಮಲತಾ ಅವರು. ಆ ಪ್ರತಿಯೊಂದು ಸಾಲಿನ ಅರ್ಥ ನಾಟಕ ಮಾಡ್ಕೊಂಡಿದ್ದಾರೆ, ಸುಳ್ಳು ಹೇಳ್ಕೊಂಡಿದ್ದಾರೆ, ತಮ್ಮನ್ನು ತಾವು ಹೀರೋ ಅನ್ಕೊಂಡಿದ್ದಾರೆ, ಅವ್ರಿಗೆ ತಪ್ಪಿನ ಪಶ್ಚಾತ್ತಾಪ ಕಾಡ್ತಾ ಇಲ್ಲ. ಯಾರಿಗೆ ಹಾಗಾದ್ರಿದು? ಅದರಲ್ಲೂ ಅನ್ಫಾಲೋ ಮಾಡಿದ ಬೆನ್ನಲ್ಲೇ ಈ ರೀತಿಯಾಗಿ ಪೋಸ್ಟ್ ಮಾಡಿರೋದು ಅವರ ಅಭಿಮಾನಿಗಳಿಗೂ ಕೂಡ ನಿರಾಸೆಯನ್ನು ಉಂಟು ಮಾಡ್ತಾ ಇದೆ, ಜೊತೆಗೆ ಅಚ್ಚರಿಗೆ ಕಾರಣ ಆಗ್ತಾ ಇದೆ ಈ ಬೆಳವಣಿಗೆಗಳು. ಮತ್ತಷ್ಟು ಮಾಹಿತಿ ರಮೇಶ್ ನೀಡ್ತಾರೆ. ರಮೇಶ್, ನೋಡ್ತಾ ಇದ್ದೀವಿ, ಬಹಳ ಅಚ್ಚರಿಗೆ ಕಾರಣ ಆಗ್ತಾ ಇದೆ, ಕುತೂಹಲ ಮೂಡಿಸ್ತಾ ಇದೆ. ಒಂದ್ ಕಡೆ ಇವರು ಅನ್ಫಾಲೋ ಮಾಡಿದ್ದು, ಸುಮಲತಾ ಅವ್ರ ಪೋಸ್ಟ್ ನೋಡಿದ್ದು, ಸುಮಲತಾ ಅವರು ಅಂತರ ಕಾಯ್ದುಕೊಂಡಿದ್ದಾರೆ ದರ್ಶನ್ ಕಡೆಯಿಂದ. ಧನ್ವೀರೇ ಅವರ ಕೊನೆವರೆಗೂ ಇರೋದು ಅವ್ರ ಜೊತೆಗೆ ನಾವು ನೋಡ್ತಾ ಬಂದಿದ್ದೇವೆ. ಹಾಗಾಗಿ ಏನೋ ಆಗಿರ್ಬೋದಾ ಮದರ್ ಇಂಡಿಯಾ ಮತ್ತು ದರ್ಶನ್ ಮಧ್ಯೆ ಆ ಮೊದಲಿನ ಹಾಗೆ ಸಂಬಂಧ ಇಲ್ವಾ ಅನ್ನೋ ಚರ್ಚೆ ಆಗ್ತಿದೆ, ಇದು ನಿಜನಾ ಅಂತ?
ಎಸ್ ಪ್ರಭು, ನೀವು ಹೇಳಿದ್ದು ನಿಜ. ಯಾಕಂದ್ರೆ ದರ್ಶನ್ ಅವರು ಸಿನಿಮಾ ರಂಗಕ್ಕೆ ಬಂದಾಗಿಂದಲೂ ಕೂಡ ಅಂಬರೀಷ್ ಅವರು ಅಂತಂದ್ರೆ ಅವ್ರಿಗೆ ಎಲ್ಲಿರೋದು ಅಭಿಮಾನ. ಈ ಅಂಬರೀಷ್ ಅವರ ಜೊತೆ ಕೂಡ ಸಾಕಷ್ಟು ಸಿನಿಮಾಗಳನ್ನ ಅವರು ಒಂದೆರಡು ಸಿನಿಮಾಗಳನ್ನ ಮಾಡಿದ್ರು, ಮತ್ತೆ ಅವ್ರು ತಂದೆ ಸಮಾನಾಗಿ ನೋಡ್ತಾ ಇದ್ರು. ಆದ್ರೆ ಯಾವಾಗ ಈ ಕೊಲೆ ಕೇಸ್ನಲ್ಲಿ ದರ್ಶನ್ ಅವರು ಜೈಲು ಸೇರಿದ ನಂತರ ಸಾಕಷ್ಟು ಏನೋ ಯಾರ್ಯಾರೋ ಹೋಗ್ ಬರ್ತಾ ಇದ್ರು. ಆದ್ರೆ ದರ್ಶನ್ ಅವ್ರನ್ನ ಭೇಟಿ ಮಾಡೋಕೆ ನಮ್ಮ ಸುಮಲತಾ ಅವರು ಮನಸ್ಸು ಮಾಡ್ಲಿಲ್ಲ. ಜೈಲಿಗೆ ಹೋಗಿ ಅಥವಾ ಅಲ್ಲಿ ಅವ್ರನ್ನ ಭೇಟಿ ಮಾಡೋದಾಗ್ಲಿ ಅಥವಾ ಅವ್ರ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ ಏನು ಕನಿಷ್ಠ ಒಂದು ಸಹಾಯನ ಮಾಡ್ಲಿಲ್ಲ ಅನ್ನೋ ಬೇಸರ ಅವ್ರ ಮನಸ್ಸಲ್ಲಿದ್ದು ಈ ರೀತಿಯಾದಂತ ಒಂದು ನಿರ್ಧಾರ ತಗೊಂಡಿರ್ಬೋದು.
ಮತ್ತೆ ಸಂಪರ್ಕ ಮಾಡ್ತೀವಿ ರಮೇಶ್. ನೋಡಿ, ಈಗ ಡೇ ಒನ್ನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಸುಮಲತಾ ಅವರು ಸೌಜನ್ಯಕ್ಕೋಸ್ಕರ ಕೂಡ ಅವರ ಪರವಾಗಿ ನಿಂತ್ಕೊಳ್ಳಿಲ್ಲ ಅನ್ನುವಂಥ ಅಸಮಾಧಾನ ಇದೆ. ಇನ್ನು ದರ್ಶನ್ ಅವರ ಅಭಿಮಾನಿಗಳಲ್ಲೂ ಕೂಡ ಈ ಆಕ್ರೋಶ ಇದೆ. ಯಾಕಂದರೆ ಚುನಾವಣೆಗೆ ಪ್ರಚಾರಕ್ಕೋಸ್ಕರ ದರ್ಶನ್ ಅವ್ರನ್ನ ಬಳಸ್ಕೊಂಡ್ರು ದೊಡ್ಡ ಮಟ್ಟದಲ್ಲಿ, ಅವ್ರ ಹೆಸರು ಹೇಳ್ಕೊಂಡು ಚುನಾವಣೆಯಲ್ಲಿ ಓಟ್ ಕೇಳಿದರು, ಸ್ವಾಭಿಮಾನಿ ಹೆಸರಲ್ಲಿ ಗೆದ್ದುಬಿಟ್ರು. ಅದಾದಮೇಲೆ ದರ್ಶನ್ ಜೈಲಿಗೆ ಹೋದಾಗ ಯಾರು ಬಂದರು ರೀ? ಯಾರೂ ಬರಲಿಲ್ಲ. ಧನ್ವೀರ್ ಜೊತೆಗಿದ್ದಂಥವ್ರು ಕೊನೆವರೆಗೂ ಅಭಿಷೇಕ್ ಅವತ್ತು ಒಂದಿನ ಅಷ್ಟೇ ಬಿಟ್ಟರೆ ಮತ್ತೆ ಯಾವತ್ತೂ ಬರಲಿಲ್ಲ. ಅಂದರೆ ಕೇವಲ ಖುಷಿ ಕ್ಷಣಗಳಿಗೆ ಮಾತ್ರ ಸಾಕ್ಷಿಯಾಗೋರು, ಕಷ್ಟ ಇದ್ದಾಗ ಬರಬಾರ್ದು ಬೇಡವಾ? ಅವರ ಅಭಿಮಾನಿಗಳು ಕೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿನೇ ನೋಡಿ, ದರ್ಶನ್ ಅವ್ರಿಗೆ ಅಂಬರೀಷ್ ಅವರಿದ್ದಾಗ ಅಷ್ಟೇ ಬೆಂಬಲವಾಗಿ ನಿಲ್ತಾ ಇದ್ರು. ದರ್ಶನ್ ಕೂಡ ಅಷ್ಟೇ ಅವರ ಕುಟುಂಬಕ್ಕೆ ಒಂದು ದೊಡ್ಡ ಹಿರಿಯ ಮಗನಾಗಿದ್ದರು. ಅಭಿಷೇಕ್ ಅಂಬರೀಷ್ಗೆ ಅಣ್ಣನಾಗಿದ್ದರು.